ಸುಮಾರು ಇಪ್ಪತ್ತೆರಡು ಜನ ಸೇರಿದಿರಿ ನಮ್ ಗೌಡ ಬರ್ತಾನೆ ಏನಾದ್ರು ಮಾಡ್ತಾನೆ ಡ್ರಿಪ್ ಇರಿಗೇಷನ್ಗೆ ಐವತ್ ಪರ್ಸೆಂಟ್ ಸಬ್ಸಿಡಿ ಕೊಡ್ತೀನಿ ಟ್ರ್ಯಾಕ್ಟರ್ಸ್ಗೆ ಐವತ್ ಪರ್ಸೆಂಟ್ ಸಬ್ಸಿಡಿ ಕೊಡ್ತೀನಿ ಸ್ಪ್ರಿಂಕ್ಲರ್ ಇರಿಗೇಷನ್ಗೆ ಸಬ್ಸಿಡಿ ಕೊಡ್ತೀರ ಪಿಲ್ಲರ್ ನೀವು ಹೊರ ಹುಡ್ತಿರಲ್ಲ ಅದಕ್ಕೆ ಸಬ್ಸಿಡಿ ಕೊಡ್ತೀರ ಚಿಕ್ಕಬಳ್ಳಾಪುರದಲ್ಲಿ ಮೋದಿಗೆ ಹೇಳಿದೆ ನನ್ನ ರಾಜ್ಯದ ನೀರು ಇವತ್ತು ಕಾವೇರಿ ನೀರನ್ನ ಕೊಡೋದಿಲ್ಲ ಅಂತ ಹೇಳ್ತೇನೆ ನೀವು ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟನ್ನು ಕೆಲ್ಸಿ ನಾನು ನಾ ಪ್ರಶ್ನೆ ಅಲ್ಲ ಇಪ್ಪತ್ತೆಂಟು ಗೆಲ್ಲಬೇಕು ನಾನು ಯಡಿಯೂರಪ್ಪ ನನ್ನ ಮನಸ್ಸಲ್ಲಿ ನೋವು ಇದೆ ಸುಮಾರು ಇಪ್ಪತ್ತೆಂಟು ಜನ ಸೇರಿದ್ದೀರಿ ನಮ್ಗ ಬರ್ತಾನೆ ಏನಾದ್ರು ಮಾಡ್ತದೆ ಮೋದಿ ನನಗೆ ಗೊತ್ತಿಲ್ಲ ಆ ತಾಯಿ ಹೂವು ಕುಡ್ದು ಅಂತ ಹೇಳಿ ಯಾರೋ ಹಾರಿಸಿದ್ರೆ ಕೊಟ್ಟರು ಇಲ್ಲಿ ಜೋಬಲ್ ಈ ಬವರ ಮೇಲೆ ಎಷ್ಟೊಂದು ಜನ ಪುಣ್ಯಾತ್ಮ ಸೇರಿ ಇವತ್ತು ಈ ಒಂದು ಲೋಕಸಭಾ ಕ್ಷೇತ್ರದಿಂದ ನಾವು ನಿಮ್ಮಿಂದ ಇದ್ದೀವಿ ನಿಮ್ಮನ್ನು ನಿಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ತೀವಿ ಈ ಒಂದು ಸಂಕಲ್ಪ ಮಾಡಿ ಬಂದಿರ್ತಕ್ಕಂಥ ಪುಣ್ಯಾತ್ಮರು ನೀವೆಲ್ಲ ನಮಸ್ಕಾರ ಮಾಡಿ ಇನ್ನೊಂದು ಎಂಟು ವರ್ಷ ಬದುಕಬಹುದು ನಾನು ಏನ್ ಮಾಡಬೇಕು ನನ್ನದು ದಿನ ನಿತ್ಯ ನಿತ್ಯ ಈ ತಲೆ ಯೋಚನೆ ಮಾಡುತ್ತೆ ಬಿಡದೆ ಮೋದಿಯವ್ರ ಮುಗಿದ ಮೇಲೆ ಆ ಮನುಷ್ಯ ಸುಮಾರು ನಾನೂರು ಸೀಟು ಅಂತ ಹೇಳ್ತಾರೆ ಅವ್ರ ಪ್ರಧಾನ ಮಂತ್ರಿ ಆಗೋದು ನೂರಕ್ಕೆ ನೂರು ಕೊಟ್ಟು ಅವರ ಕೈ ಹಿಡಿದು ಬರೆಸುವಂತ ಶಕ್ತಿ ಇದೆ ಏನು ಮಾಡಬೇಕು ಯಾವ ತರ ಮಾಡಬೇಕು ಈ ಬಾ ಹೇಗೆ ನಿಮ್ಮನ್ನು ಬದುಕಲಿಕ್ಕೆ ಒಂದು ಮಾರ್ಗ ಕಲ್ಪಿಸ್ಕೊಡ್ಬೇಕು ಅನ್ನೋದನ್ನು ಮಾಡಿ ನನ್ನ ಕೊನೆ ಉಸಿರು ಎಳಿಬೇಕು ಅನ್ನೋ ಹಠ ಇದೆ ನನಗೆ ಆ ಕೆಲಸ ಮಾಡಲಿಕ್ಕೆಲ್ಲ ನೋಡಿದಾಗ ಏನೋ ಒಂದು ಭಾವನೆ ನಾನು ಯಾವಾಗಲೂ ಕಾಯ್ಬೇಕಾಗಿತ್ತು ಆದರೆ ಬದುಕ್ತೇನೆ ਨਨਕੇ 3 ਅੰਸ਼ਾ ਕਿਡਨੀ ਫੇਲ ਹੈਗੇ ਮੂਹੇ ਪਹਰ ਹਸਪਤਲ ਵਿੱਚ ਗੜਿਆ ਡਾਕਟਰ ਮੰਜੀਨਰ ਗੜਿਆ ਡਾਕਟਰ ਬਲਣਾ ਅਟੀ ਮਬ ਡਾਕਟਰ ਮੂਹਰੋ ਸ਼ਿਕਾਤ ਨਿਮ ਨੋਡੋ ਅੰਤ ਸੋਮਾ